ಏನವಾ ಸೀಮಾ, ನಾನೇನ ನಿನ್ನ ಬಹಳ ಸಭ್ಯಸ್ಥ ಹುಡುಗಿ ಅನ್ಕೊಂಡಿದ್ದೆ, ಖರೇನ ನಿನ್ಲಿಂದ ಹಿಂಗಾಗತ್ತಂತ ನಾನು ಅನ್ಕೊಂಡಿದ್ದಿಲ್ಲ ಬಿಡ. ಖರೇನ ಭಾಳ ಅಂದ್ರೆ ಬಹಳ ಬೇಸರ ಆಗ್ತಂಗಿ ನನಗ. ಏನವ ಇದು? ಆ ಏನಿದು?
ಅತ್ತಿಯರ ತಪ್ಪಾತ್ರಿ ಕರೆನ, ನಾ ಹೇಳಿದ್ನಲ್ರಿ.
ಬಾಯಿ ಮುಚ್ಚ ಸಾಕು, ಬಾಯಿ ಮುಚ್ಚ. ನೀ ಮಾಡ ಹಲ್ಕಟ್ಟು ಉದ್ಯೋಗಕ್ಕ ನನ್ನ ಮೇಲೆಲ್ಲನೂ ಹಾಕ್ಬೇಡ. ನಂದು ಖರೇನ ಅಲ್ಲಿ ಜೆನ್ಯೂನ್ ಐತಿ ರೀಸನ್ ಹೇಳಕತ್ತೀನಿಲ್ಲ ನಾನು. ಖರೇನ ನಾನು ಹೋಗಿರೋದು ನನ್ನ ನನ್ನ ದೋಸ್ತನ್ನ ಉಳಿಸ್ಕೋಬೇಕಂತನ ಹೋಗಿ ನಾನು. ನಿನ್ನಂಗ ನೀತಿಗೆಟ್ ಕೆಲಸ ಮಾಡಿಲ್ಲ ಮಾಡಕ್ ಹೋಗಿದ್ದಿಲ್ಲ ನಾನು. ಅವಾಗ ಬೇಕಾದ್ರೆ ನೀನು ಹಿಂಗೆ ದಾರಿ ಬಿಟ್ಟಿಯಲ್ಲ, ಹಿಂಗೆ ಬಿಟ್ಟಿದ್ರೆ ಹೌದಂತಿದ್ರು. ನನಗದೆಲ್ಲ ಗೊತ್ತಿಲ್ಲ ಸೀಮಾ. ನಾಳೆ ಎಷ್ಟೊತ್ತಿದ್ರು ನಿಮ್ಮವ್ವ ನಿಮ್ಮಪ್ಪ ನಮ್ಮ ಮನೆಯಾಗ ಇರ್ಬೇಕು. ನಾ ಮಾತಾಡ್ಬೇಕು ನಿಮ್ಮವ್ವ ನಿಮ್ಮಪ್ಪನ ಹತ್ರ. ಇದು ಹಿಂಗ ಮುಂದುವರೆದ್ರೆ ನಡೆಯಂಗಿಲ್ಲ, ಬಗೆ ಹರಿಯೋದಲ್ಲಿದೆ.
ರೀ, ನೀವು ತಿಳ್ಕೊಂಡಂಗೆ ಏನೂ ಇಲ್ರಿ. ನಾನು ನಿಜವಾಗ್ಲೂ ಅವತ್ತು ಸಿಕ್ಕವನ್ ಮತ್ತೆ ಇವತ್ತ ಸಿಕ್ಕಿದ್ದವ. ಅದು ನಿಮ್ಮ ಮ್ಯಾಗ ಸಿಟ್ಟು ಬಂದು ಹೋದೆನ ಅಷ್ಟ. ನಾನು ಯಾಕೆ ನನ್ನ ಬರ್ಡೇನ ಹಾಳು ಮಾಡ್ಕೋಬೇಕಂತ ಹೇಳಿ ಅಷ್ಟೇ ರೀ, ಬೇರೆ ಏನೂ ಇಲ್ಲ.
ಇದನ್ನ ನಾ ನಂಬ್ತೀನಿ, ನಮ್ಮ ಮನೆ ನಾನು ನಂಬ್ತಾರ ಅನ್ಕೋ. ಹೊರಗ್ಲರ್ ಯಾಕೆ ನಂಬ್ತಾರ ಸೀಮಾ? ಹೊರಗ್ಲರ್ ಯಾಕೆ ನಂಬ್ತಾರ? ಈಗ ನೀನು ಅಂತ ಪರಿ ಹಲ್ಕಿಸ್ಕೊಂತ ಹಾಡಾಡ್ಕೊಂತ ಬಂದೆಲ್ಲ, ಯಾರು ನೋಡಿರ್ಲ ಅನ್ಕೊಂಡಿ ನೀನು. ಈಗಿನ ಕಾಲದಾಗ ಎಲ್ಲಾರು ಮಕ್ಕಳದ ಹನ್ನೆರಡು ಗಂಟೆ ಮ್ಯಾಗ ಏನು ಅಂತದ್ರಾಗ ನೀನು ನನಗೆ ನಿಜವಾಗ್ಲೂ ನಾನು ನೂರ ಎಂಟು ಮಾತಾಡೋದಿಲ್ಲ. ನಾಳೆ ನಿಮ್ಮವ್ವ ನಿಮ್ಮಪ್ಪ ನಮ್ಮ ಮನೆಗೆ ಇರ್ಬೇಕು ಅಷ್ಟ. ನಿಮ್ಮವ್ವ ನಿಮ್ಮಪ್ಪನ ಕೇಳ್ತೀನಿ, ನಿಮ್ಮ ಮಗಳು ಮಾಡಿದ ಕರೆನಾ ಕರೆಕ್ಟಾ ತಪ್ಪ ಅಂತ ಹೇಳಿ.
ನಾಚ್ಕೋಬೇಕವ ಖರೇನ. ಏನ ಹಂಗತ್ತ ಹೋಗಿ ರಾತ್ರಿ ರಾತ್ರಿ ಹೋಗಿ ಹೊರಗೆ ಹೋಗಿ ಕೇಕ್ ಕಟ್ ಮಾಡಿ ನಿಮ್ ಹುಡ್ದಬ್ಬ ಆಚರಿಸಿದ್ರನ ಅದಕ್ಕೆ ಹುಡ್ದಬ್ಬ ಅಂತಾರನ? ಚಂದಾಗ ಮನೆ ಮನ್ಯಾಗ ದೇವ್ರ ಮುಂದೆ ದೀಪ ಹಚ್ಚಿ ಆ, ಕೈ ಮುಗಿದ್ರ ಹುಡ್ದಬ್ಬ ಅನ್ನೋದಲ್ಲ ಯಾರು? ನಾನು ನೋಡಿದ್ರೆ ನೋಡಿದ್ದೇನೆ ಬಿಡವ, ನಿನ್ನಂಗ ಮೂರು ಬಿಟ್ಟು ನಿಂತಾರ ಏನು ನೋಡಿಲ್ಲ. ಅಲ್ಲ, ಅದು ಹೆಂಗ ಯಾರಿಗೂ ಏನು ಹೇಳಾರ್ದಂಗ ನೀನ್ ಮನೆ ಬಿಟ್ಟು ಹೋದಿ ಅಂತಿ ನಾನು. ಆ ಯಾವ ಧೈರ್ಯದ ಮ್ಯಾಗ ಹೋದಿ ನೀನು? ಅವ ಯಾರ ಮೂರನೇದವ?
ಅತ್ತಿರ, ಅವ ನನ್ನ ಕ್ಲಾಸ್ಮೇಟ್ ಅಲ್ರಿ, ಗೊತ್ತಿತ್ತು ಏನು ಮಾಡಲ್ಲ ಅಂತನ.
ಎಷ್ಟು ಸುಮಾರೈತವ ಈಗಿನ ಕಾಲ, ಅದರ ನಿನಗೆ ಗೊತ್ತೈತೆ ತಾಯಿ. ಅದು ಒಬ್ಬಿಕೆ ಅವನ ಜೊತೆಗೆ ನಿನ್ ಧೈರ್ಯನ ಮೆಚ್ಚಬೇಕು ಖರೇನ. ಅಲ್ಲ, ಅವ ವಾಪಸ್ ಕರ್ಕೊಂಡ್ ಬರ್ಲಿಲ್ಲ ಅಂದಿದ್ರೆ ಏನ್ ಮಾಡ್ತಿದ್ ನೀನು? ಆ
ಅವ ಅಂತ ವಲ್ರಿ ಅತ್ತಿಯರ, ನಾನು ತಪ್ಪಾತ್ರಿ, ಇನ್ನೊಮ್ಮೆ ಹಿಂಗೆ ಮಾಡಲ್ಲ ಅತ್ತಿಯರ. ಹೇಳ್ರಿ ನೀವರ, ಅವು ಅಪ್ಪನ ಕರ್ಸೋದ್ ಬ್ಯಾಡ ಅಂತ ಹೇಳ್ರಿ ಅತ್ತಿಯರ.
ಇಲ್ಲವಾ ಇಲ್ಲ, ನನ್ನ ಮಗ ಸುಮ್ಮನೆ ಇದ್ರು ನಾನು ಸುಮ್ಮನೆ ಇರೋದಿಲ್ಲ. ಯಾರು ಗರ್ತಿಯರ್ ಮಾಡೋ ಕೆಲಸನ ಅಲ್ಲ. ನೀನ್ ಹೋಗು ಹೋಗ್ಬೇಕ ರಾತ್ರಿ ಹೊತ್ತಿನ ಹೊತ್ತಿನ ಹೊರಗೆ ಹೋಗ್ಬೇಕಂದ್ರ ಇಲ್ಲ ಜೊತೆಗೆ ಗಂಡಿರ್ಬೇಕು, ಇಲ್ಲ ಜೊತೆಗೆ ತಂದಿರ್ಬೇಕು. ಯಾಕಂದ್ರ ಕಾಲ ಭಾಳ ಸುಮಾರೈತೆ. ಈ ನೀವು ಚಲೋ ಇರ್ತೀರಿ, ಹೊರಗ ಇರ್ತಾರಲ್ಲ ಸುಳೆ ಮಕ್ಕಳು ಕುಡ್ದು ಅಡ್ಡಾಡ್ರ, ಅವರು ಅವ್ರು ಚಲೋ ಇರ್ತಾರ. ಅವ್ರ ಬುದ್ಧಿ ಅವ್ರ ಬುದ್ಧಿ ಅವ್ರ ಕೈಯಾಗಿರ್ತೈತ. ಆ ನಿನ್ನ ಬುದ್ಧಿ ನಿನ್ನ ಕೈಯಾಗಿರ್ತ ಖರೆ ಒಪ್ಕೋತೀನಿ. ಅವ್ರ ಬುದ್ಧಿ ನೋಡವಾ. ಈಗಂಕರು ನಾವು ರಾತ್ರೋ ರಾತ್ರಿ ರಗಳಿ ಮಾಡಕ್ಕೆ ತಯಾರಿಲ್ಲ. ಮುಂಜಾನೆ ನಿಮ್ಮಪ್ಪ ನಿಮ್ಮವ್ವ ಬರ್ಲಿ, ಮಾತಾಡೋಣ. ಅವ್ರು ಹೆಂಗಂತ ಹಂಗೆ ಮಾಡೋಣಂತ.
ಮಾವರ ಮಾವರ ಇದು ಒಂದ್ಸರಿ ಕ್ಷಮಿಸ್ಬಿಡ್ರಿ, ಇನ್ನೊಮ್ಮೆ ನಿಜವಾಗ್ಲೂ ಹಿಂಗೆ ಮಾಡಲ್ಲ. ನಾನೇನಾರ ನಿಜವಾಗ್ಲೂ ಹಂಗೆ ಮಾಡಿದ್ನೆ ಅಂದ್ರೆ ನೀವು ಬೇಕಾರ ನೀವು ಬೇಕಾದ್ರೆ ನನಗೆ ಏನಾರ ಶಿಕ್ಷೆ ಕೊಡುವಂತೆ ಅಂತ. ಮಾವರ ಪ್ಲೀಸ್ ರೀ ಮಾವರ.
ಇಲ್ಲ, ನಾನಂತೂ ಏನು ಕೇಳೋದಿಲ್ಲವ. ಆ, ನೀನುಂಟು ನಿನ್ನ ಗಂಡುಂಟು, ಅಲ್ಲೇ ಹೇಳ್ಕೊ ಏನ್ರ ಹೇಳಕ ಕೇಳಕ್ಕಿದ್ರೆ. ನಡಿ ಸವಿತಾ, ನಡಿ.
ಮಾವರ ಮಾವರ ಇವ್ರು ನನ್ನ ಮಾತು ಕೇಳಲ್ರಿ, ಮೊದ್ಲ ಸಿಟ್ಟದ್ ಮಾಡ್ತಾರ ಮಾವರ. ಅತ್ತಿಯನೋ
ಮೊದಲು ನನ್ನ ರೂಮಿಂದ ಹೊರಗೆ ನಡಿ. ಅದೆಲ್ಲಿ ಮಲ್ಕೋತೀಯೋ ಮಲ್ಕೋ. ಏನೇನು ಮಾಡಿ ಬಂದೀಯೋ ಅವನ ಜೊತೆಗೆ ಹೋಗಿ.
ಅಯ್ಯೋ ರೀ, ಅಂಥದ್ದೇನು ಇಲ್ರಿ, ನೀವು ನನ್ನ ತಪ್ಪು ತಿಳ್ಕೊಳಕತ್ತೀರಿ. ನನ್ನ ಹಣೆಗೂ ನಿಮ್ಮ ಹಣೆಗೂ ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ಅಂಥದ್ದೇನು ನಡ್ದಿಲ್ರಿ, ಖರೇನ ಏನು ನಡ್ದಿಲ್ರಿ.
ಹ್ಞೂ ಹೊತ್ತಿಲ್ ಹೊತ್ತನೇ ಧೈರ್ಯ ಮಾಡಿ ಹೋಗಿ ಅಂದ್ರೆ ಏನೂ ನಡೆದಿಲ್ಲ ಅಂದ್ರೆ ನಮ್ಮಷ್ಟು ಮೂರ್ಖ ಅಲ್ಲ. ನನ್ನ ಕಣ್ಣು ಮುಂದೆ ನಿಂದ್ರಬೇಡ. ನಿಮ್ಮಪ್ಪ ನಿಮ್ಮವ್ವ ಬರೋವರೆಗೂ ಇಲ್ಲಿಂದ ತೊಲಗು. ನಡಿ ಹೊರಗೆ. ಎಳ್ಕೊಂಡೋಗಿ ಹೊರಗೆ ಹಾಕ್ತೀನಿ ಈಗ ನಾನು. ಹೋಗು.
ರೀ ನೂಕ್ಬೇಡ್ರಿ, ಇಲ್ಲೇ ಮಲ್ಕೋತೀನಿ ರೀ. ರೀ
ಹೋಗು. ಹೆಂಗೆ ಹೋಗಿದ್ದೆಲ್ಲ ಹೇಳ್ದ ಕೇಳ್ದ ಮನೆಯಿಂದ ಹೊರಗೆ. ನಿನಗೇನ್ರ ಖಬರ್ ಐತಾ? ಆ ನಿನಗೋಸ್ಕರ ನಾ ಅಲ್ಲಿ ಎಷ್ಟೋ ಬ್ಯುಸಿ ಇದ್ರು ನಾನು ರಕ್ತ ಕೊಟ್ಟು ಬಂದೀನಿ. ಎರಡು ನಿಮಿಷನೂ ಅಲ್ಲಿ ನಿಂತಿಲ್ಲ ರಕ್ತ ಕೊಟ್ಟು. ಗಣಗಣಗಣ ತಿರ್ಗಾಕತ್ತಿತ್ತು ನನ್ನ ಕಣ್ಣು. ಆದರೂ ನನ್ನ ಹೆಂಡತಿ ಹುಡ್ದಬ್ಬ ಐತಿ, ಫಸ್ಟು ಈ ವರ್ಷ ಫಸ್ಟು ಆಕಿದ ಹುಡ್ದಬ್ಬ ನಮ್ಮ ಮದುವೆ ಆದ ವರ್ಷ ಅಂತ ಹೇಳಿ ನಾನು ಊರೆಲ್ಲ ಅಡ್ಡಾಡಿ ಚಂದ ಒಂದು ಉಂಗುರ ತಗೊಂಡು ಕೇಕ್ ಆರ್ಡರ್ ಮಾಡಿಸಿ ನಿನಗೆ ಇಷ್ಟ ಇದ್ದಿದ್ದು ಫ್ಲೇವರ್ ಎಲ್ಲ ಮಾಡಿಸ್ಕೊಂಡು ನಿನ್ನ ತಂಗಿ ಕೇಳಿ ಎಷ್ಟು ಕಷ್ಟಪಟ್ಟು ಗೊತ್ತನ. ಪಾಪ ಆ ಹುಡುಗಿನೂ ಬರ್ಡೇ ಮಾಡ್ಕೊಂಡು ಹೊಕ್ಕಿನ್ರಿ ಮಾವರ ಅಂದ್ ಹುಡುಗಿ ನೀ ನಿನ್ನ ಹಂಗೆ ಮಾತಾಡಿದ್ದಕ್ಕೆ ಅದು ಹೋಯ್ತು. ಒಂದು ಒಂದಿಷ್ಟು ನಿನಗೆ ಕನಿಕರ ಅನ್ನೋದೇ ಇಲ್ಲ. ನೀ ಯಾರ ಮ್ಯಾಗನು ನೀ ಮಾಡೋದೆಲ್ಲ ಸರಿ ಅಂತ ಹೆಂಗೆ ಅನ್ಕೋತಿ ನೀನು? ಆ ಈಗೂ ಎಷ್ಟು ದೊಡ್ಡ ತಪ್ಪು ಮಾಡಿ ಗೊತ್ತ ನೀನು, ಅದನ್ನು ಸಮರ್ಥಿಸ್ಕೊಳಕತ್ತಿ ನೀನು.
ರೀ ನನ್ನ ತಪ್ಪಾಗೈತ್ರಿ ರೀ, ಇದು ಒಂದ್ಸರಿ ಕ್ಷಮಿಸ್ರಿ, ಈ ಥರ ತಪ್ಪು ಇನ್ನೂ ಮಾಡಲ್ಲ. ನಂಗೆ ಸಿಟ್ಟು ಬಂತು ರೀ.
ಹೌದಾ, ನಿಂಗೆ ಸಿಟ್ಟು ಬಂತಾ? ನನಗೂ ಈಗ ನನಗೂ ಹಂಗ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ನಾನು ಬೇರೆಕಿ ಅವಕಿನಾರ ಕರ್ಕೊಂಡು ಎಲ್ಗಾರ ಹೋಗಿ ಬರ್ತೀನಿ. ನೀ ಸುಮ್ಮನಿರ್ತೀಯಾ? ಹೇಳ, ನೀ ಸುಮ್ಮನಿರ್ತೀಯಾ?
ಅದು ಹಂಗಲ್ರಿ ರೀ.
ನಿನಗೊಂದು ನ್ಯಾಯ ನನಗೊಂದು ನ್ಯಾಯನ? ಆ ನೀ ಏನು ಮಾಡಿದ್ರು ನಾ ಸುಮ್ಮನಿರ್ಬೇಕು. ಏನ ಹೇಳ.
ಇಲ್ರಿ, ಇನ್ನೊಮ್ಮೆ ಕರೆ ಮಾಡಲ್ರಿ, ತಪ್ಪಾಗೈತಿ, ಮುಗಿಸ್ಬಿಡ್ರಿ ಇಲ್ಲಿಗೆ. ಇನ್ನೊಮ್ಮೆ ಏನು ನಿಜವಾಗ್ಲೂ ನಡಿಬಾರ್ದೇನು ನಡೆದಿಲ್ಲ ರೀ. ಅಷ್ಟ ಕೇಕ್ ಕಟ್ ಮಾಡಿ ಬಂದಿದ್ದು ಅಷ್ಟೇ ರೀ, ಅಷ್ಟ.
ಅದೇನು ಹೇಳ್ತೀಯೋ, ಅದು ಏನು ಕನ್ವಿನ್ಸ್ ಮಾಡ್ತೀಯೋ ನಿಮ್ಮ ಅಪ್ಪ ಅಮ್ಮನ ಮುಂದೆ ಹೇಳ್ತೀನಿ. ನಿಮ್ಮವ್ವ ನಿಮ್ಮಪ್ಪ ಹೆಂಗೆ ಅಂತಾರ ಹಂಗೆ ಮಾಡೋಣಂತ ನಾಳೆ. ಈಗ ನನ್ನ ಕಣ್ಣು ಮುಂದೆ ಇರಬೇಡ ನೋಡಿಲ್ಲಿ. ಸಿಟ್ನ್ಯಾಗ ನಾನು ನಿನಗರ ಏನರ ಮಾಡಲಿ, ನನಗರ ನಾ ಏನರ ಮಾಡ್ಕೊಳ್ಳಿ, ಹೆಣ ಬಿದ್ದೋಗ್ಬಿಡುತ್ತ. ಚಂದಾಗ ತುಂಬಿದ ಕುಟುಂಬದಾಗ ಹೆಣ ಬೀಳೋದು ನೋಡಕ್ಕೆ ನನಗೆ ಇಷ್ಟ ಇಲ್ಲ. ಇಲ್ಲಿಂದ ಮೊದಲು ತೊಲಗು, ತೊಲಗು, ನಡಿ.
ದಬ್ಬಡ ಬಿಡ್ರಿ, ಹೋಗ್ತೀನಿ ಬಿಡ್ರಿ.
ಸಂಗೀತಕ್ಕ, ಹಾಲು ಬಿಸಿ ಮಾಡಕತ್ತೀರನ? ಹ್ಞೂ, ಇವ ಎದ್ನಲ್ಲ, ಅದಕ್ಕೆ ಒಂದಿಷ್ಟು ಹಾಲಾರ ಕುಡ್ಸೋಣಂತ ಬಿಸಿ ಮಾಡಕತ್ತಿದ್ದೆ. ಅದು ಏನ ಇವ ಒಂದಿಟ್ಟು ಇದು ಕಡಿಮೆ ಅದಲ್ಲ, ತೂಕ ಕಡಿಮೆ ಐತಂತಂದು ಡಾಕ್ಟ್ರ್ ಹಾಲಾಗಕ್ಕೆ ಕಲ್ಸಿ ಕೂಡ ಕೊಟ್ಟಿದ್ರಲ್ಲ, ಅದನ್ನು ಕೊಟ್ರತಂತ ಅನ್ಕಂಡೆ. ಆದ್ರೆ ಅವ ಅದನ್ನೆಲ್ಲ ಹಾಕೊಟ್ರೆ ಕುಡಿಯೋದಲ್ಲ, ಅದಕ್ಕೆ ಒಂದಿಷ್ಟು ಹಾಲು ಕಾಯಿಸಿ ಅವ್ನು ಕೊಡ್ತೀನಿ. ನೀನು ಗಂಜಿ ಮಾಡ್ಕೊಡಕತ್ತೀಯೇನು ಹುಡುಗಾಕಕ್ಕ? ಗಂಜಿ ಸರಿ? ಹ್ಞೂ ರೀ, ಗಂಜಿ ಸರಿನ ಮಾಡಿ ಹಾಕ್ತೀನಿ ಅವಂಗ ರಾಗಿದು. ಯಾಕಂದ್ರೆ ಅದ ಅವಂಗ ಶಕ್ತಿ ಬರುತ್ತಲ್ಲ, ಹೊಟ್ಟೆನೂ ತುಂಬತೈತಿ. ಹಾಲು ಕುಡಿದ್ರೆ ಮತ್ತೆ ಹುಚ್ಚು ವಯತ್ಲೆ ಹೋಗ್ಬಿಡುತ್ತ, ಮತ್ತೆ ಕೈಯ ಕೈಯ ಶುರು ಮಾಡ್ತಾನ. ಅದಕ್ಕೆ ಗಂಜಿ ಸರಿನ ಮಾಡ್ತೀನಿ. ಅಂದಂಗ ಅಕ್ಕ, ನೀವು ಒಂದು ಸ್ವಲ್ಪ ಹಾಲು ಜಾಸ್ತಿ ಉಳಿಸ್ರಿ. ಮೊನ್ನೆ ಭಾಳ ಗಟ್ಟಿ ಆಗ್ಬಿಟ್ಟಿತ್ತು ಅನ್ಸುತ್ತ, ಹೊಟ್ಟೆ ನೋವು ಆಗ್ಬಿಟ್ಟೈತೆ ಅವಂಗ. ತೆಳ್ಳಗ ಮಾಡ್ತೀನಿ, ಅಷ್ಟು ಹಾಲು ಹಾಕೊಳಕ್ ಹೋಗ್ಬೇಡ್ರಿ. ಅಲ್ಲವಾ, ನನಗೂ ಅರ್ಥ ಆಗುತ್ತಾ ಗೀತಾ, ನಾನು ಯಾಕೆ ಅಷ್ಟು ಹಾಲು ಹಾಕೋತೀನಿ? ನಾ ಎಷ್ಟಕ್ಕೊಂದು ಹಾಲು ಉಳಿಸಿರ್ತೀನಿ. ಈಗೂ ನೋಡು, ಎಷ್ಟು ಬೇರೆ ಒಂದು ಇದಕ್ಕೆ ಹಾಕೊಂಡು ಒಂದು ಒಂದು ಸಕ್ರೆ ಬಕ್ರಿ ಏನೂ ಇಲ್ಲ ಇದ್ರಾಗ, ಸುಮ್ಮನೆ ಒಂದಿಷ್ಟು ಹಾಲು ಕಾಶಣಕತ್ತೀನಿ ಅಷ್ಟ. ನೋಡ್ಬಾ ಇಲ್ಲಿ, ಇನ್ನ ಎಷ್ಟಕ್ಕೊಂದು ಡಬರಿ ತುಂಬ ಹಾಲದವು. ನೀನೇನು ಹೆಂಗೆ ಹೇಳ್ತೀಯಲ್ಲ? ಮೊನ್ನೆ ಅಂತೂ ನಂಗೆ ಏನಾಗೈತೆ ಗೊತ್ತಿಲ್ಲವ. ನಾನು ಹಂಗೆ ಕಬರಿಗೆಟ್ಟು ಕೊನೆಗೆ ಯಾರಿಗಾರ ಮನೆಗೆ ಯಾರ ಮಂದಿ ಮಕ್ಕಳು ಬಂದ್ರೆ ಚಾಕರ ಬೇಕನ್ನ ಖಬರ್ ಇರ್ತವ. ನನ್ನ ಮಗನ ದಿನ ಅರ್ಧ ಹೊಟ್ಟಿಗಾರ ಹಾಕ್ತೀನಿ ಹೊರತು ನಾನು ಹಂಗೆ ಅಷ್ಟು ಹಾಕೊಂಡು ನನ್ನ ಮಗ ಕುಡ್ಸೋದು ಬಿಡು. ಅದೇ ಏನು ಎಷ್ಟು ನಿನ್ನ ಮಗನಿಗೇನೋ ಒಂದು ಎರಡು ತಿಂಗಳು ದೊಡ್ಡದೈತೆ ನನ್ನ ಮಗ ಆಟ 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 ಹುಡುಗ ಏನು ಹಾಗ ಒಟ್ಟು ಹೊಸು ಪಾವು ಲೀಟರ್ ಗಟ್ಟಲೆ ಹಾಲು ಕುಡಿತಾನ. ನಾನು ಹೆಂಗೆ ಮಾತಾಡ್ತೀವ ನೀನು ಅಂತೀನಿ ನಾನು. ಅದು ಹಂಗಲ್ರಿ ಸಂಗೀತಕ್ಕ, ಮೊನ್ನೆ ಖರೇನ ಹಾಲು ಇದ್ದಿದ್ದಿಲ್ರಿ ಇವಂಗ. ಅದು ಒಂದಿಟ್ಟು ಆರ ಆರಕ್ ಬಿಟ್ಟ ಗಟ್ಟಿ ಆಗ್ಬಿಡ್ತು. ಮತ್ತು ಹಾಲು ಇದ್ದಿದ್ದಿಲ್ಲ, ಹೋಗಿ ತೊಗೊಂಬರ್ಬೇಕಂದ್ರೆ ಇವ ಚಿಟ್ಬಿಡ್ಸಕತ್ಬಿಟ್ಟ ಹೊಟ್ಟೆ ಹಸುವಾಗಿ. ಅದಕ್ಕೊಂದಿಟ್ಟು ಹೇಳಿದ್ನಪ್ಪ ಉಳಿಸ್ರಿ ಅಂತಂದು, ನೀವು ಅಷ್ಟಕ್ಕೆ ಸಿಟ್ಟು ಮಾಡ್ಕೋತೀರಲ್ಲ. ನೋಡವ್ವ, ನನಗೆ ಖಬರ್ ಐತಿ ಏನು, ನಾನು ಒಂದು ಕೂಸೆತ್ತೀನಿ, ಒಂದಲ್ಲ ಎರಡು ಹತ್ತೀನಿ, ಒಂದಲ್ಲ ಅಂತೇಳಿ ನನಗೆ ನೀನಕಿನ ಖಬರ್ ಇರುತ್ತಾ? ಈಗ ನೋಡು, ಜಗ್ಗದ ಹಾಲು ಹಾಕೊಂಡು ಕುಡಿಸು ಏನ ಅಂತಾರಲ್ಲ. ಸಂಗೀತಕ್ಕ, ಬ್ಯಾಸರ ಮಾಡ್ಕೋಬೇಡ್ರಿ ಸಣ್ಣ ಸಣ್ಣ ವಿಷಯಕ್ಕೂ. ಇವ ದೊಡ್ಡ ಅಕ್ಕವು, ಈಗೆಲ್ಲ ಮನೆಗೆ ಚಲೋ ನಡ್ಯಕತ್ತಲ್ಲ, ಮತ್ತೆ ಸಣ್ಣ ಸಣ್ಣ ವಿಷಯಕ್ಕೆ ಹಿಂಗೆ ನೀವು ತಪ್ಪು ತಿಳ್ಕೊಳತ್ತೀರಿ ನನ್ನ? ಏನು ಮಾಡ್ಲವ, ನಾನು ತಪ್ಪು ತಿಳ್ಕೊಬಾರ್ದು ಅಂತೀನಿ. ಕತಿ ಮುಗಿಸ್ಬೇಕು ಅಂದ್ರೆ ಮತ್ತೆ ಬೇಡ ಅಂದ್ರಲ್ಲ, ಅದಕ್ಕೆ ಮತ್ತೊಂದು ಇನ್ನೊಂದು ಟ್ರಿಪ್ ಜಗಳ ಮಾಡ್ಕೊಂಡು ಇನ್ನೊಂಥರ ಹೊಸ ಕತಿ ಮಾಡೋಣ ಅಂತ ಅನ್ಕೊಂಡಿವಿ. ಮತ್ತೆ ಮಾಡೋಣ, ಮತ್ತೆ ಮೊದ್ಲಿನಂಗೆ ಸಪೋರ್ಟ್ ಮಾಡ್ರಿ, ಮತ್ತೆ ಶುರು ಮಾಡೋಣ ಕತಿ. ಅಯ್ಯಯ್ಯ, ಏನ್ರಿ ಅದು ಏನದು ಜಗಳ ನಿಮ್ದು ಮುಂಜ್ ಮುಂಜಾನೆ ಎದ್ದು? ಹಾಂ ನೋಡ್ರಿ, ಸೋಮವಾರದಿಂದ ಸಾಲ್ ಚಾಲು ಆಗತ್ತೆ ಪುಟ್ಟಕ್ಕಂದು. ಒಂದಿಟ್ಟು ಲಘು ಎದ್ದಾಳ್ರಿ, ಯಾಕೆ ಇಬ್ರು ಭಾಳ ಲೇಟಾಗಿ ಹೇಳಕತ್ತೀರಿ ಅನ್ಸುತ್ತೆ. ಮತ್ತು ಬಾಣ್ತನದಾಗ ಒಂದಿಟ್ಟು ಲೇಟಾಗಿ ಹೇಳಕ್ಕೆ ಹೇಳಿರ್ತೀವಿ, ಮತ್ತು ಅದನ್ನ ರೂಢಿ ಮಾಡ್ಕೊಂಡ್ರೆ ಭಾರಿ ಕಷ್ಟ ಆಗತ್ರಿವ. ಏನು ಅದಾರ ಬಿಡು, ಮತ್ತು ಕೆಲಸರ ಪಲ್ಸರ ಅದಾರ, ಆದ್ರೆ ಸಾಲಿಗೆ ಹೋಗ್ಬೇಕಲ್ಲ ಹುಡುಗಿ. ಅತ್ತಿಯರ ನೋಡ್ರಿ ಅತ್ತಿಯರ, ನಾನು ಹುಡುಗ ಒಂದಿವ್ಸ ಹಾಲು ಜಾಸ್ತಿ ಉಳಿಸು, ಗಂಜಿ ಮಾಡ್ಕೊಂಡ್ರು ತೆಳ್ಳಗಿತ್ತಂದ್ರೆ ಕುಡಿತೈತಿ ಹುಡುಗ, ಇಲ್ಲ ಅಂದ್ರೆ ಕುಡಿಯೋದಿಲ್ಲ, ಹಾಲು ಹಾಕ್ತೀನಿ ಅಂದ್ರೆ ಎಂತ ತಪ್ಪು ತಿಳ್ಕೊಂಡು ಬಾಯಿಗೆ ಹೆಂಗೆ ಬರ್ತ ಅದನ್ನ ಮಾತಾಡಕತ್ತಾಳ ನೋಡ್ರಿ ಸಂಗೀತಕ್ಕ. ಒಂಚೂರು ನೀವರ ಹೇಳ್ರಿ ಅತ್ತಿಯರ, ಈಗ ಇವು ಸಣ್ಣ ಸಣ್ಣ ದೊಡ್ಡ ಮಕ್ಕವು ಚಂದಾಗ ಐತಿಲ್ರಿ ಈಗ ಮನಿ.
ಅಲ್ರಿ ಅತ್ತಿಯರ, ಈಗ ಈ ಕೊಬ್ಬಕ್ಕೆ ಹಾಡ್ದಾಳನ್ರಿ, ನಾನು ಹಡ್ದಿನಿಲ್ರಿ, ನಂದು ಕೂಸು ಸಣ್ಣದೋದಿಲ್ರಿ. ನಾನು ಏನ್ರ ಆಕಿ ಹಿಂಗೆ ಹೇಳ್ತೀನನ್ರಿ? ಈಕಿಗೆ ನಾನು ಏನು ಮಾಡಿದ್ರೆ ಯಾಕೆ ಈಕಿ ಇಷ್ಟಕ್ಕೊಂದು ತೊಂದರೆ ಕವನದ ಅರ್ಥ ಆಗೋದಾಗಿತ್ತು ನೋಡ್ರಿ ಅತ್ತಿಯರ. ಮೊನ್ನೆ ಈಗ ಹೇಳಕತ್ತಾಳ ಓಸು ಹಾಲು ಹಾಕೊಂಡಿನಿ ಅಂತ ಹೇಳಿ, ನಾ ಎಷ್ಟಕ್ಕೊಂದು ಹಾಲು ಬಿಟ್ಟಿದ್ದೆ, ನನಗೆ ಗೊತ್ತಿಲ್ರಿ ಏನಾಗೈತೆ ಅಂತ ಹೇಳಿ. ಈಗ ನೋಡಿದ್ರೆ ನನ್ನ ಮ್ಯಾಗ ಬರ್ತಾವಡ್ರಿ ಈಗ. ಅಯ್ಯಯ್ಯ ಗೀತಾ, ಆಕಿದೇನು ತಪ್ಪಿಲ್ಲವ. ನನಗೆ ಕೂಸಿಗೆ ಬೇಕಾಕ ಅನ್ನೋ ಲಕ್ಷ್ಯ ಇಲ್ದ ಅವತ್ತು ರಾತ್ರಿ ಹೊತ್ತಿನಾಗ ಉಣ್ಣಾಕ ನಾನು ಒಂದಿಸು ಅನ್ನ ಹಾಲು ಉಂಡ್ಬಿಟ್ನೆ ಯವ್ವ. ಅವತ್ತು ಸಾರು ಯಾಕ ಬೇಷಾಗಿದ್ದಿಲ್ಲ ಅದು, ಆಕಿ ಮಲ್ಲವ್ ಮಾಡಿದ್ದು. ಹಾಗಾಗಿ ಒಂದಿಟ ಹಾಲು ಅನ್ನ ಕಡ್ಲಿ ಚಟ್ನಿ ಒಂದು ಎರಡು ಉಪ್ಪಿನಕಾಯಿ ಹೋಳು ಹಾಕ್ಕೊಂಡು ತಿಂದ್ಬಿಟ್ನೆ ಯವ್ವ. ಹಾಗಾಗಿ ಹಾಲು ಖಾಲಿ ಅದ್ವ ನನ್ನ ಮಗಳ. ಆಕಿದ ಏನು ತಪ್ಪಲ್ಲ ಬಿಡು. ತಿಳಿತನವ ಗೀತಾ, ತಿಳಿತಾ? ನಾನು ಯಾಕೆ ಹಂಗೆ ಮಾಡ್ತೀನಿ? ಏನೋ ಒಮ್ಮೆ ಮಾಡೀನಿ ಅಂದ್ರೆ ಹಂಗೆ ಅದನ್ನ ಹಿಡ್ಕೊಂಡು ತಪ್ಪು ತಪ್ಪು ಅಂತಂದು ಹೇಳಕ್ ಬರಬಾರ್ದು ಗೀತಾ. ನೀನು ಹಿಂದೆ ಮುಂದೆ ಯೋಚನೆ ಮಾಡಿ, ಬೇರೆಯವ್ರು ಇರ್ತಾರೆ ಮನ್ಯಾಗ, ನಾನು ಒಬ್ಬಕ್ಕೆ ಕಣ್ಣ ಗೊತ್ತದಲ್ಲ ನಿನಗೆ. ಅಯ್ಯೋ ಅಕ್ಕ, ನಾ ಹಂಗೆ ಹೇಳಲಿಲ್ಲ, ಇನ್ ಜನರಲ್ ಹೇಳ್ದೆ. ನೀವು ಅಕ್ಕ ಎಲ್ಲಾನು ಅಷ್ಟಕ್ಕೊಂದು ಮನಸ್ಸು ಮ್ಯಾಗ ತಗೋತೀರಿ. ಆತ್ ಬಿಡ್ರಿ, ಈಗ ನಂದ ಸಾರಿ ಕೇಳ್ತೀನಿ, ನಂದ ತಪ್ಪೈತಿ. ಏನಾರ ಹೇಳಿದ್ರೆ ಹಿಂಗೆ ಸಿಟ್ಟು ಮಾಡ್ಕೊಂಡು ಹೋಗೋದೊಂದು ಗೊತ್ತೈತೆ ನೋಡ್ರಿ. ಏನೋ ಒಂದ್ಸರಿ ತಪ್ಪು ಮಾಡಿವಂದ್ರೆ ಆಯ ಎತ್ತಿನ ಕೋಡ್ ಮುಂದೆ ಅನ್ನಂಗೆ ಒಂದ್ಸರಿ ಏನೋ ಬೈ ಮಿಸ್ಟೇಕ್ ಏನೋ ಆಗೈತಂದ್ರೆ ಅದನ್ನ ಹಿಡ್ಕೊಂಡು ಹಾಗ ಸಾಸದ ಸಾಸದ. ಇನ್ನೊಂದ್ಸರಿ ಹೇಳ್ರಿ ಅತ್ತಿಯರ ಚಂದಾಗ. ಹೋಗ್ಲಿ ಬಿಡ್ಲೆ ಸಂಗೀತ, ಯಾಕೆ ಎಲ್ಲಾನು ದೊಡ್ಡದು ಮಾಡ್ತೇವ ಸಂಗೀತಿ, ಕೈ ಬಿಡು. ಹಂಗಲ್ರಿ ಅತ್ತಿಯರ, ನೋಡ್ರಿ ನೀವ ಎಷ್ಟು ಬ್ಯಾಸ್ರದ್ ಗೊತ್ತನ್ರಿ ನಂಗುನು. ಈಗ ಬಂದು ಹಿಂಗಂತಾಳ ನೋಡ್ ಬರ್ರಿ, ಏಸಕೊಂಡೇನು ಹುಡುಗ ಗುಟ್ಟಕ್ಕೆ ಹಾಲು. ನಾವು ನೋಡಿದ್ರೆ ಇಬ್ರು ಗಂಡ ಹೆಂಡ್ತಿನೂ ದುಡಿತಿದ್ರಿ ಮೊದ್ಲ, ಚಲೋ ನೌಕರಿಗೆ ಅದನ್ರಿ. ಈಗ ಅಂತದ್ರಾಗ ಹಿಂಗಂತಾಳ ನೋಡ್ರಿ, ಹೆಂಗ್ ಬ್ಯಾಸ್ರಾಗ್ ಬರ್ದ್ರಿ ನನಗುನು.